ಪ್ರಿಯ ವಿದ್ಯಾರ್ಥಿಗಳೇ, 5ನೇ ತರಗತಿಯ ಮೌಲ್ಯಾಂಕನ ಮಾದರಿ ಪ್ರಶ್ನೆ ಪತ್ರಿಕೆಯ ಮಾದರಿ ಉತ್ತರಗಳನ್ನು ಬಿಡಿಸುವ ಪ್ರಯತ್ನ ಮಾಡಿದ್ದೇವೆ. ಕೊನೆಯವರೆಗೂ ವಿಡಿಯೋವನ್ನು ವೀಕ್ಷಿಸಿ. ಪ್ರಶ್ನೆ ಪತ್ರಿಕೆಯು ಈ ರೀತಿ ಇರುತ್ತದೆ. ಪ್ರಶ್ನೆ ಪತ್ರಿಕೆಯು ಈ ರೀತಿ ಇರುತ್ತದೆ. ಬನ್ನಿ ಬನ್ನಿ ವಿದ್ಯಾರ್ಥಿಗಳೇ, ಪ್ರಶ್ನೆಗಳನ್ನು ನೋಡೋಣ. ಮೇನ್ ಪ್ರಶ್ನೆ ಸಂಖ್ಯೆ 1. ಇದರಲ್ಲಿ 1 ಅಂಕದ 12 ಬಹು ಆಯ್ಕೆಯ ಪ್ರಶ್ನೆಗಳಿರುತ್ತವೆ. ಅವುಗಳಿಗೆ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಬೇಕು. ಮೊದಲನೆಯ ಪ್ರಶ್ನೆ, ಯಾವುದಾದರೂ ಒಂದು ಸಂಖ್ಯೆ ಮತ್ತು ಸೊನ್ನೆಯನ್ನು ಗುಣಿಸಿದಾಗ ದೊರೆಯುವ ಗುಣಲಬ್ಧ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ ಆಗಿರುತ್ತದೆ. ಏಕೆಂದರೆ ಯಾವುದೇ ಸಂಖ್ಯೆಗೆ ಸೊನ್ನೆಯನ್ನು ಗುಣಿಸಿದಾಗ ಮೊತ್ತವು ಸೊನ್ನೆಯಾಗಿರುತ್ತದೆ. ಎರಡನೇ ಪ್ರಶ್ನೆ, ಇವುಗಳಲ್ಲಿ 4 ಗುಣಾಕಾರ 2ನ್ನು ಪ್ರತಿನಿಧಿಸುವ ಚಿತ್ರ. ಇದರಲ್ಲಿ 4 ಗುಣಲಬ್ಧ 2ನ್ನು ಪ್ರತಿನಿಧಿಸುವ ಚಿತ್ರ ಅಂದರೆ 4 ಇಂಟು 2 8 ಆಗುತ್ತದೆ. 8 ಬರುವ ಉತ್ತರ ಇದರಲ್ಲಿ ಸರಿಯಾದ ಆಪ್ಷನ್ ಸಿ ಆಗಿರುತ್ತದೆ. 4 ಪ್ಲಸ್ 4 8. ಹಾಗಾಗಿ ಉತ್ತರ ಸಿ ಸರಿಯಾಗಿರುತ್ತದೆ. ಮುಂದಿನ ಪ್ರಶ್ನೆ, ಭಾಗಾಕಾರವೆಂದರೆ ಪುನರಾವರ್ತಿತ. ಇದರ ಸರಿ ಉತ್ತರ ಆಪ್ಷನ್ ಬಿ ಆಗಿರುತ್ತದೆ. ನಾಲ್ಕನೇ ಪ್ರಶ್ನೆ, 35,756ನ್ನು ಸಾವಿರದ ಸ್ಥಾನಕ್ಕೆ ಅಂದಾಜಿಸಿದಾಗ ಬರುವ ಮೊತ್ತ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ಸರಿಯಾಗಿರುತ್ತದೆ, 36,000 ರೂಪಾಯಿಗಳು. ಮುಂದಿನ ಪ್ರಶ್ನೆ, MN ರೇಖಾಖಂಡದ ಮೇಲೆ MTU ಪ್ರತಿನಿಧಿಸುವ ದಶಮಾಂಶ ಭಿನ್ನರಾಶಿಯ ಭಾಗ. MTಯ 0ದಿಂದ 4ವರೆಗೂ ಇದೆ. ಹಾಗಾಗಿ ಇದರ ದಶಮಾಂಶ ಭಾಗವನ್ನು ನಾವು ಗುರುತಿಸುವುದಾದರೆ ಇದಕ್ಕೆ ಸರಿಯಾದ ಉತ್ತರ ಬಿ ಆಪ್ಷನ್ 0.4 ಸರಿಯಾಗಿರುತ್ತದೆ. ಮುಂದಿನ ಪ್ರಶ್ನೆ, 0.43ರಲ್ಲಿ ಮೂರರ ಸ್ಥಾನ ಬೆಲೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ದಶಾಂಶವಾಗಿರುತ್ತದೆ, 0.43. ಹಾಗಾಗಿ ಇದರ ಸರಿ ಉತ್ತರ ಆಪ್ಷನ್ ಎ ಶತಾಂಶ.
ಏಳನೇ ಪ್ರಶ್ನೆ, ರೂಪಾಯಿ 17.15ನ್ನು ಪೈಸೆಗಳಲ್ಲಿ ಈ ರೀತಿಯಾಗಿ ವ್ಯಕ್ತಪಡಿಸಬಹುದು. 1 ರೂಪಾಯಿಗೆ 100 ಪೈಸೆ ಆದರೆ 17 ರೂಪಾಯಿಗೆ 1700 ಪೈಸೆಗಳಾಯಿತು. ಮುಂದೆ ಇದರ ಸರಿ ಉತ್ತರ ಆಪ್ಷನ್ ಸಿ 1715 ಪೈಸೆ ಸರಿಯಾಗಿರುತ್ತದೆ. ಮುಂದಿನ ಪ್ರಶ್ನೆ 8, ಅಧಿಕ ವರ್ಷದಲ್ಲಿ ಈ ತಿಂಗಳಿನ ಒಂದು ದಿನ ಹೆಚ್ಚಲ್ಪಟ್ಟಿರುತ್ತದೆ. ವಿದ್ಯಾರ್ಥಿಗಳೇ, ನೀವು ಆಲ್ರೆಡಿ ಇದನ್ನು ನಿಮ್ಮ ಶಿಕ್ಷಕರು ಹೇಳ್ಕೊಟ್ಟಿರ್ತಾರೆ. ಒಂದು ತಿಂಗಳಲ್ಲಿ ಮಾತ್ರ ಒಂದು ದಿನ, ಅಧಿಕ ವರ್ಷದಲ್ಲಿ ಒಂದು ದಿನ ಹೆಚ್ಚಿರುತ್ತದೆ. ಅದು ಯಾವ ತಿಂಗಳು ಎಂದರೆ ಇದರಲ್ಲಿ ಸರಿ ಉತ್ತರ ಆಪ್ಷನ್ ಡಿ ಸರಿಯಾಗಿರ್ತಕ್ಕಂಥ ಉತ್ತರ. ಒಂಬತ್ತನೆಯ ಪ್ರಶ್ನೆ, ನಾವು ಆಯತವೊಂದನ್ನು ನಿಗದಿತ ಅಕ್ಷದಲ್ಲಿ ತಿರುಗಿಸಿದಾಗ ಕಂಡುಬರುವ ಘನಾಕೃತಿ ಯಾವುದು ಎಂದು ಕೇಳಿದ್ದಾರೆ. ಹಾಗಾಗಿ ಆಯತವೊಂದನ್ನು ನಿಗದಿತ ಅಕ್ಷದಲ್ಲಿ ತಿರುಗಿಸಿದಾಗ ನಮಗೆ ಕಂಡುಬರ್ತಕ್ಕಂಥ ಘನಾಕೃತಿಯ ಹೆಸರು ಆಪ್ಷನ್ ಡಿ ಆಯತಘನ ಸರಿಯಾಗಿರುತ್ತದೆ. ಮುಂದಿನ ಪ್ರಶ್ನೆ 10, ಒಂದು ಘನಾಕೃತಿಯ ಪಾರ್ಶ್ವನೋಟದಲ್ಲಿ ಆಯತ ರೀತಿ ಮತ್ತು ಮೇಲ್ಭಾಗದ ನೋಟದಲ್ಲಿ ವೃತ್ತ ಈ ರೀತಿ ಕಂಡುಬಂದರೆ ಆ ಘನಾಕೃತಿಯನ್ನು ನಾವು ಏನಂತ ಕರೆಯುತ್ತೇವೆ? ಅಂದರೆ ಒಂದು ಆಯತ ಹಾಗೂ ಎರಡು ವೃತ್ತಗಳನ್ನು ಕಂಡಿದ್ದೇವೆ. ಹಾಗಾಗಿ ನೀವು ಆಲ್ರೆಡಿ ಈ ಒಂದು ಪ್ರಶ್ನೆಗೆ ಉತ್ತರವನ್ನು ಕಂಡುಹಿಡಿದಿದ್ದೀರಾ ಎಂದುಕೊಳ್ಳುತ್ತೇನೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಸಿಲಿಂಡರ್ ಸರಿಯಾಗಿರ್ತಕ್ಕಂಥ ಉತ್ತರವಾಗಿದೆ. 11ನೆಯ ಪ್ರಶ್ನೆ, ಇದೇ ವಿನ್ಯಾಸವು ಮುಂದುವರಿದರೆ ಮೊದಲನೇ ಚಿತ್ರವನ್ನು ಹೋಲುವ ಚಿತ್ರದ ಸಂಖ್ಯೆ ಯಾವುದು? ಇದೇ ವಿನ್ಯಾಸವನ್ನು ನಾವು ಮುಂದುವರಿಸಿದರೆ ಮೊದಲನೇ ಚಿತ್ರವನ್ನು ಹೋಲುವ ಚಿತ್ರದ ಸಂಖ್ಯೆ ಆಪ್ಷನ್ ಎ ಐದನೇ ಚಿತ್ರವು ಮೊದಲನೇ ಚಿತ್ರವನ್ನೇ ಹೋಲುತ್ತದೆ. ಹಾಗಾಗಿ ಉತ್ತರ ಆಪ್ಷನ್ ಎ ಐದನೇ ಚಿತ್ರ. 12ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಕೇವಲ ಎರಡು ಸಮಮಿತಿ ಅಕ್ಷಗಳನ್ನು ಮಾತ್ರ ಹೊಂದಿರುವ ಆಕೃತಿ. ಕೇವಲ ಎರಡು ಸಮಮಿತಿ ಅಕ್ಷಗಳು ಎಳೆಯಬಹುದಾದ ಆಕೃತಿ ಯಾವುದೆಂದರೆ ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ ಸರಿ ಉತ್ತರವಾಗಿರುತ್ತದೆ. ತ್ರಿಭುಜದಲ್ಲಿ ಎರಡು ಸಮಮಿತಿ ಅಕ್ಷಗಳನ್ನು ಮಾತ್ರ ಎಳೆಯಬಹುದು. ಮೇನ್ ಪ್ರಶ್ನೆ ಸಂಖ್ಯೆ 2, ಈ ಪ್ರಶ್ನೆಗಳಿಗೆ ಉತ್ತರಿಸಿ. 2 ಅಂಕದ ಪ್ರಶ್ನೆಗಳಾಗಿರುತ್ತವೆ ವಿದ್ಯಾರ್ಥಿಗಳೇ. ಇಲ್ಲಿ ಒಟ್ಟು 10 ಪ್ರಶ್ನೆಗಳು 20 ಅಂಕವನ್ನು ಒಳಗೊಂಡಿರುತ್ತದೆ. ಇದರಲ್ಲಿ ಮೊದಲನೇ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 13, 2439 ಗುಣಾಕಾರ 37ರ ಗುಣಲಬ್ಧ ಕಂಡುಹಿಡಿಯಿರಿ ಎಂದು ಕೇಳಿದ್ದಾರೆ. ಹಾಗಾಗಿ 2439ನ್ನು 37ರಿಂದ ಗುಣಿಸಬೇಕಾಗುತ್ತದೆ. ಉತ್ತರ ವಿದ್ಯಾರ್ಥಿಗಳೇ, 2439ನ್ನು 37ರಿಂದ ಗುಣಿಸಿದಾಗ ಬರುವ ಸರಿಯಾದ ಉತ್ತರ 90,243. 14ನೇ ಪ್ರಶ್ನೆ, 1653ನ್ನು 8ರಿಂದ ಭಾಗಿಸಿದಾಗ ದೊರಕುವ ಭಾಗಲಬ್ಧ ಮತ್ತು ಶೇಷವನ್ನು ಕಂಡುಹಿಡಿಯಬೇಕಾಗುತ್ತೆ ವಿದ್ಯಾರ್ಥಿಗಳೇ. ಇಲ್ಲಿ 8ರಿಂದ 1653ನ್ನು ಭಾಗಿಸಬೇಕು. ಬರ್ತಕ್ಕಂಥ ಭಾಗಲಬ್ಧ ಹಾಗೂ ಶೇಷವನ್ನು ಬರೆಯಬೇಕಾಗುತ್ತದೆ. ಬನ್ನಿ ವಿದ್ಯಾರ್ಥಿಗಳೇ, ನೋಡೋಣ. ಇಲ್ಲಿ 8ರಿಂದ ಭಾಗಿಸಬೇಕು 1653ನ್ನು. ಮೊದಲಿಗೆ 8 ಎರಡಲೇ 16 ನೇರವಾಗಿ ಭಾಗ ಹೋಗುತ್ತದೆ. ಶೇಷ 0. ಮುಂದಿನ ಸಂಖ್ಯೆಯನ್ನು ಇಳಿಸಿಕೊಂಡಾಗ 5 ಬರುತ್ತದೆ. 5 8ರಲ್ಲಿ ಭಾಗ ಹೋಗುವುದಿಲ್ಲ. ಹಾಗಾಗಿ ಒಂದು ಸೊನ್ನೆಯನ್ನು ಕೊಟ್ಟು ನಂತರ ಸಂಖ್ಯೆಯನ್ನು ಕೆಳಗಿಳಿಸಿಕೊಂಡಾಗ 53 ಆಗುತ್ತದೆ. ಈಗ 8 6ಲೆ 48, 13ರಲ್ಲಿ 8 ಹೋದರೆ 5, ದಶಕ 1 ಕೊಟ್ಟು ನಾವು 5ರಲ್ಲಿ 5ನ್ನು ಕಳೆಯುತ್ತಿದ್ದೇವೆ. ಶೇಷ ನಮಗೆ 5 ದೊರೆಯುತ್ತದೆ. ಭಾಗಲಬ್ಧ 206. ಹಾಗಾಗಿ ಈ 1653ನ್ನು 8ರಿಂದ ಭಾಗಿಸಿದಾಗ ಭಾಗಲಬ್ಧ 206 ಹಾಗೂ ಶೇಷ 5 ಬರುತ್ತದೆ. ಮುಂದಿನ ಪ್ರಶ್ನೆ 15, 56 ಡಿವೈಡೆಡ್ ಬೈ 100 ಅನ್ನು ದಶಮಾಂಶ ಭಿನ್ನರಾಶಿಯಾಗಿ ಬರೆಯಬೇಕು. ಪರಿಹಾರ: 56 ಬಾಗ್ಲೆ 100 ಇದರ ದಶಮಾಂಶ ರೂಪ 0.56 ಆಗಿರುತ್ತದೆ. ಇದರ ದಶಮಾಂಶ ರೂಪ 0.56. ಮುಂದಿನ ಪ್ರಶ್ನೆ, ರೂಪಾಯಿ 348.25ನ್ನು ರೂಪಾಯಿ 500ರಿಂದ ಕಳೆಯಿರಿ. ಈ ಲೆಕ್ಕ ತುಂಬ ಸರಳ ಆಗಿರ್ತಕ್ಕಂಥದ್ದು ವಿದ್ಯಾರ್ಥಿಗಳೇ. ನಿಮಗಿದು ಕಳೆಯುವ ಲೆಕ್ಕ. 500ರಲ್ಲಿ 348 ರೂಪಾಯಿ 25 ಪೈಸೆಯನ್ನು ಕಳೆಯಬೇಕಾಗುತ್ತದೆ. ಹಾಗಾಗಿ ಬನ್ನಿ ವಿದ್ಯಾರ್ಥಿಗಳೇ, ನೋಡೋಣ. ಇದರ ಉತ್ತರ 500 ರೂಪಾಯಿ ಮೈನಸ್ 348.25. ಇಲ್ಲಿ ಮೇಲೆ ಕೇವಲ 500 ರೂಪಾಯಿ ಕೊಟ್ಟಿದ್ದಾರೆ. ಮುಂದೆ ನಾವು ಎರಡು ಬಿಂದುಗಳನ್ನು ಇಟ್ಕೋಬೇಕು. ಯಾಕೆಂದರೆ 348.25 ಕೊಟ್ಟಿರುವುದರಿಂದ ಪೈಸೆಯನ್ನು ಸಹ ಇಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ 500 ರೂಪಾಯಿಯ ಮುಂದೆ ನಾವು ಎರಡು ಸೊನ್ನೆಗಳನ್ನು ಇಟ್ಕೊಂಡು ಕಳೆದಾಗ ನಮಗೆ ದೊರೆಯುವ ಉತ್ತರ 151 ರೂಪಾಯಿ 75 ಪೈಸೆ ದೊರೆಯುತ್ತದೆ.
17ನೇ ಪ್ರಶ್ನೆ, ಅನಂತನು 2¼ ಕೆಜಿ ಬಾಳೆಹಣ್ಣನ್ನು ಕೊಳ್ಳುವನು. ಬಾಳೆಹಣ್ಣಿನ ಪ್ರಮಾಣವನ್ನು ಗ್ರಾಂಗಳಲ್ಲಿ ವ್ಯಕ್ತಪಡಿಸಿ. ಅಂದರೆ ವಿದ್ಯಾರ್ಥಿಗಳೇ, ನಿಮಗೆ ಗೊತ್ತಿರ್ತಕ್ಕಂಥ ವಿಷಯ ಏನಂದರೆ, 1 ಕೆಜಿಗೆ ಎಷ್ಟು ಗ್ರಾಮ್ ಎನ್ನುವುದು ನೀವು ಈಗ ಆಲ್ರೆಡಿ ತರಗತಿಯಲ್ಲಿ ತಿಳಿದುಕೊಂಡಿರ್ತೀರಾ. ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು 2 ಕೆಜಿ ಮೇಲೆ ಕಾಲು ಕೆ ಜಿಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇದನ್ನು ನಾವು ಗ್ರಾಮ್ಗಳಲ್ಲಿ ವ್ಯಕ್ತಪಡಿಸಿದಾಗ ಬರ್ತಕ್ಕಂಥ ಉತ್ತರ, ಅನಂತನು 2¼ ಕೆಜಿ ಬಾಳೆಹಣ್ಣನ್ನು ಕೊಳ್ಳುವನು. 1 ಕೆಜಿಗೆ 1000 ಗ್ರಾಮ್ ಆದರೆ ಬಾಳೆಹಣ್ಣಿನ ಪ್ರಮಾಣ ಗ್ರಾಮ್ಗಳಲ್ಲಿ 2250 ಗ್ರಾಮ್ ಆಗಿರುತ್ತದೆ. 1 ಕೆಜಿಗೆ 1000, 2 ಕೆಜಿಗೆ 2000, ಮೇಲೆ ಕಾಲು ಕೆ ಜಿಗೆ 250 ಗ್ರಾಮ್, ಹಾಗಾಗಿ 2250 ಗ್ರಾಮ್ಗಳು ಆಗುತ್ತದೆ. 18ನೆಯ ಪ್ರಶ್ನೆ, 8 ತಂಬಿಗೆ ನೀರು ಹಾಕಿ ಒಂದು ಪಾತ್ರೆಯನ್ನು ತುಂಬಿಸಲಾಗಿದೆ. ಆ ಪಾತ್ರೆಯಲ್ಲಿ 5 ಲೀಟರ್ 600 ಮಿಲಿಲೀಟರ್ ನೀರು ತುಂಬಿದ್ದರೆ ತಂಬಿಗೆಯಲ್ಲಿನ ನೀರಿನ ಪ್ರಮಾಣ ಎಷ್ಟು? ವಿದ್ಯಾರ್ಥಿಗಳೇ, ಇಲ್ಲಿ ಒಟ್ಟು 8 ತಂಬಿಗೆಯಿಂದ ನೀರನ್ನು ಪಾತ್ರೆಯಲ್ಲಿ ಹಾಕಲಾಗಿದೆ. ಆದರೆ ಆ ಪಾತ್ರೆಯಲ್ಲಿ ಇರ್ತಕ್ಕಂಥ ನೀರು 5 ಲೀಟರ್ 600 ಮಿಲಿಲೀಟರ್ ಆಗಿದೆ. ಹಾಗಾಗಿ ನಾವು ಇಲ್ಲಿ ಮಾಡಬೇಕಾಗಿರ್ತಕ್ಕಂಥದ್ದು ನೀರನ್ನು ಒಟ್ಟು ಮಿಲಿಲೀಟರ್ಗಳಲ್ಲಿ ಬರೆದುಕೊಳ್ಳೋಣ. 1 ಲೀಟರನ್ನು 1000 ಮಿಲಿಲೀಟರ್ ಅಂತ ಕರೆಯುತ್ತೇವೆ. 5 ಲೀಟರ್ ಅಂದರೆ 5000 ಮೇಲೆ 600, ಒಟ್ಟು ಸೇರಿದಾಗ 5600 ಮಿಲಿಲೀಟರ್ ಆಗುತ್ತದೆ. 8 ತಂಬಿಗೆಯಿಂದ ನಾವು ಭಾಗಿಸಿದಾಗ ನಮಗೆ ಸರಿಯಾಗಿ ಉತ್ತರ ದೊರೆತಕ್ಕಂಥದ್ದು 8 ಬಾಗಲೇ 5600. ಈಗ ನಾವು ಭಾಗಿಸಿದಾಗ 8 ಏಳೇ 56, 2 ಸೊನ್ನೆ ಇವೆ. ಆ 2 ಸೊನ್ನೆಗಳನ್ನು ನಾವು 7ರ ಮುಂದೆ ಕೊಟ್ಟಾಗ ಆ 2 ಸೊನ್ನೆಗಳು ಕೆಳಗಿಳಿಯುತ್ತವೆ. ಹಾಗಾಗಿ ಸರಿಯಾದ ಉತ್ತರ 700 ಬರುತ್ತದೆ. ಈ 700 ಏನು ಅಂದರೆ ಒಂದು ತಂಬಿಗೆಯಲ್ಲಿನ ನೀರಿನ ಪ್ರಮಾಣ 700 ಮಿಲಿಲೀಟರ್ ಆಗಿರುತ್ತದೆ. ವಿದ್ಯಾರ್ಥಿಗಳೇ, ಒಂದು ತಂಬಿಗೆಯಲ್ಲಿ ನಮಗೆ ಎಷ್ಟು ಲೀಟರ್ ನೀರಿದೆ ಅಂತಂದರೆ 700 ಮಿಲಿಲೀಟರ್ ನೀರು ದೊರೆಯುತ್ತದೆ. 19ನೇ ಪ್ರಶ್ನೆ, 3 ಗಂಟೆ 50 ನಿಮಿಷ 30 ಸೆಕೆಂಡ್ಗಳನ್ನು 2 ಗಂಟೆ 15 ನಿಮಿಷ 50 ಸೆಕೆಂಡ್ಗೆ ಕೂಡಿಸಿ. ವಿದ್ಯಾರ್ಥಿಗಳೇ, ಇಲ್ಲಿ ಗಂಟೆ, ನಿಮಿಷ ಮತ್ತು ಸೆಕೆಂಡ್ಗಳನ್ನು ಕೊಟ್ಟಿದ್ದಾರೆ. ಅದಕ್ಕೆ ನಾವು 2 ಗಂಟೆ 15 ನಿಮಿಷ 60 ಸೆಕೆಂಡನ್ನು ಕೂಡಿಸಬೇಕು. ನಿಮಗೆ ಗೊತ್ತಿರುವಂತೆ 60 ಸೆಕೆಂಡ್ ಎಂದರೆ 1 ನಿಮಿಷ, 60 ನಿಮಿಷ ಎಂದರೆ 1 ಗಂಟೆ. ಹಾಗಾಗಿ ಇಲ್ಲಿ ಸೆಕೆಂಡ್ ಹಾಗೂ ಸೆಕೆಂಡ್ಗಳನ್ನು ಕೂಡಿಸಿದಾಗ ಒಟ್ಟು 80 ಸೆಕೆಂಡ್ಗಳಾಗುತ್ತವೆ. ಇಲ್ಲಿ 80 ಸೆಕೆಂಡ್ ಅಂದರೆ 1 ನಿಮಿಷ ಮೇಲೆ 20 ಸೆಕೆಂಡು. ಹಾಗಾಗಿ ಆ 20 ಸೆಕೆಂಡನ್ನು ನಾವು ಇಲ್ಲಿ ಬರೆದಿದ್ದೇವೆ. ಆ 1 ನಿಮಿಷವನ್ನು ನಿಮಿಷಕ್ಕೆ ದಶಕ ಕೊಟ್ಟಾಗ ಅಲ್ಲಿ ನಿಮಿಷ 6 ನಿಮಿಷ ಆಗುತ್ತದೆ.
ನಂತರ 5 1 6 ಅಂದರೆ 66 ನಿಮಿಷಗಳಾಗುತ್ತವೆ. 66 ನಿಮಿಷ ಎಂದರೆ ಅಲ್ಲಿ ಕೂಡ ನಮಗೆ ಒಂದು ತಾಸು ಸಿಗುತ್ತದೆ. ಆ ಒಂದು ಗಂಟೆಯನ್ನು ನಾವು ಮುಂದಿನ ಸಂಖ್ಯೆಗೆ ದಶಕವನ್ನು ಕೊಟ್ಟಾಗ 6 ಗಂಟೆ 6 ನಿಮಿಷ 20 ಸೆಕೆಂಡ್ಗಳು ನಮಗೆ ಸಿಗುತ್ತದೆ. ವಿದ್ಯಾರ್ಥಿಗಳೇ, ನಿಮಿಷ, ಸೆಕೆಂಡು ಹಾಗೂ ಗಂಟೆಯನ್ನು ಕೊಟ್ಟಿದ್ದಾರೆ. ಅವುಗಳನ್ನೆಲ್ಲವನ್ನು ಕೂಡಿಸಿದಾಗ ಬರ್ತಕ್ಕಂಥ ಸರಿ ಉತ್ತರ ಒಟ್ಟು 6 ಗಂಟೆ 6 ನಿಮಿಷ 20 ಸೆಕೆಂಡ್ಗಳಾಗಿರುತ್ತದೆ ವಿದ್ಯಾರ್ಥಿಗಳೇ. ಮುಂದಿನ ಪ್ರಶ್ನೆ 20, ಈ ಕೆಳಗಿನ ಆಂಗ್ಲ ಅಕ್ಷರಗಳಿಗೆ ಸಮಮಿತಿ ಅಕ್ಷರಗಳನ್ನು ಎಳೆಯಿರಿ ಎಂದು ಕೇಳಿದ್ದಾರೆ. ಈ ಕೊಟ್ಟಿರ್ತಕ್ಕಂಥ ಎಕ್ಸ್, ಎ, ಎಂ ಮತ್ತು ಎಸ್ಗೆ ಸಮಮಿತಿ ಅಕ್ಷರಗಳನ್ನು ಎಳೆಯಬೇಕು. ಹಾಗಾದರೆ ಇದಕ್ಕೆ ಸರಿ ಉತ್ತರ ಎಕ್ಸ್ಗೆ 2 ಸಮಮಿತಿ ಅಕ್ಷರಗಳನ್ನು ಎಳೆಯಬಹುದು, ಎಗೆ 1, ಎಮ್ಗೆ 1 ಹಾಗೂ ಎಸ್ಗೆ 1 ಸಮಮಿತಿ ಅಕ್ಷರಗಳನ್ನು ಎಳೆಯಬಹುದು. ಮುಂದಿನ ಪ್ರಶ್ನೆ 21, ಪ್ರಶ್ನೆ ಸಂಖ್ಯೆ 21, ನೀಡಿರುವ ಜಾಲಾಕೃತಿಗಳಿಂದ ರಚಿಸಬಹುದಾದ ಘನಾಕೃತಿಗಳ ಚಿತ್ರವನ್ನು ಬರೆಯಿರಿ. ಇಲ್ಲಿ ಜಾಲಾಕೃತಿಗಳನ್ನು ಕೊಟ್ಟಿದ್ದಾರೆ. ಅವುಗಳಿಂದ ನಾವು ಒಂದು ಘನಾಕೃತಿ ಮತ್ತೊಂದು ಘನಾಕೃತಿಯನ್ನು ಬರೆಯಬೇಕು. ವಿದ್ಯಾರ್ಥಿಗಳೇ, ಮೊದಲನೇದು ತ್ರಿಭುಜ ಹಾಗೂ ಒಂದು ವೃತ್ತವನ್ನು ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಘನಾಕೃತಿ ಯಾವುದು ಅಂದರೆ ಅದರ ಸರಿ ಉತ್ತರ ಶಂಕು ಸರಿಯಾಗಿರುತ್ತದೆ. ಎರಡನೆಯ ಚಿತ್ರವು ಎಲ್ಲ 6 ಚೌಕಗಳಿರುವುದರಿಂದ ಆ ಒಂದು ಜಾಲಾಕೃತಿಯಿಂದ ನಾವು ಚೌಕಘನವನ್ನು ರಚಿಸಬಹುದು ವಿದ್ಯಾರ್ಥಿಗಳೇ. 22ನೇ ಪ್ರಶ್ನೆ, ಬಿಟ್ಟಿರುವ ಬೆಸ ಸಂಖ್ಯೆಗಳನ್ನು ಚೌಕನಲ್ಲಿ ಭರ್ತಿ ಮಾಡಿರಿ ಮತ್ತು ಇದರಿಂದ ಉಂಟಾಗುವ ವರ್ಗ ಸಂಖ್ಯೆಯನ್ನು ವೃತ್ತದಲ್ಲಿ ಬರೆಯಿರಿ ಎಂದು ಕೇಳಿದ್ದಾರೆ. ವಿದ್ಯಾರ್ಥಿಗಳೇ, ಇಲ್ಲಿ ಬಿಟ್ಟಿರ್ತಕ್ಕಂಥ ಬೆಸ ಸಂಖ್ಯೆಗಳನ್ನು ಬರೆದು ಅವುಗಳಿಂದ ಬಂದಿರತಕ್ಕಂಥ ಮೊತ್ತ ಅಥವಾ ಅವುಗಳಿಂದ ಉಂಟಾಗಿರ್ತಕ್ಕಂಥ ವರ್ಗ ಸಂಖ್ಯೆಯನ್ನು ವೃತ್ತದಲ್ಲಿ ಬರೆಯಿರಿ ಎಂದು ಹೇಳಿದ್ದಾರೆ. ಹಾಗಾಗಿ ವಿದ್ಯಾರ್ಥಿಗಳೇ, ಇದಕ್ಕೆ ಸರಿ ಉತ್ತರ ಬೆಸ ಸಂಖ್ಯೆ 1, 3, 5, 7. 1 + 3 + 5 + 7 ಈ ನಾಲ್ಕು ಬೆಸ ಸಂಖ್ಯೆಗಳನ್ನು ಸೇರಿದಾಗ 4ರ ವರ್ಗವಾಗುತ್ತದೆ. ಆ 4ರ ವರ್ಗ 16. ಮೊದಲನೆಯ ಬಾಕ್ಸ್ಗಳನ್ನು ನಾವು ತುಂಬಿದ್ದೇವೆ. ನಂತರ ಎರಡನೆಯದನ್ನು ಗಮನಿಸಿದಾಗ 1 ಕೊಟ್ಟಿದ್ದಾರೆ, 3 ಕೊಟ್ಟಿಲ್ಲ, ನಂತರ 5 ಕೊಟ್ಟಿದ್ದಾರೆ. 1, 3, 5, 7, 9 ಈ 5 ಸಂಖ್ಯೆಗಳನ್ನು ನಾವು ಕೂಡಿದಾಗ, ಈ 5 ಬೆಸ ಸಂಖ್ಯೆಗಳನ್ನು ಕೂಡಿದಾಗ ನಮಗೆ 5ರ ಘನ ದೊರೆಯುತ್ತದೆ, ಅಲ್ಲ 5ರ ವರ್ಗ ದೊರೆಯುತ್ತದೆ ವಿದ್ಯಾರ್ಥಿಗಳೇ. 5ರ ವರ್ಗ 25. ಹಾಗಾಗಿ ವೃತ್ತದಲ್ಲಿ ಆ ಒಂದು ಸಂಖ್ಯೆಗಳಿಂದ ಉಂಟಾಗಿರುವ ವರ್ಗ 25 ಎಂದು ಬರೆಯಬಹುದು. ಮುಂದಿನ ಪ್ರಶ್ನೆ, 4 ಅಂಕದ ಪ್ರಶ್ನೆಗಳಾಗಿರ್ತವೆ ವಿದ್ಯಾರ್ಥಿಗಳೇ. ಮೇನ್ ಪ್ರಶ್ನೆ ಸಂಖ್ಯೆ 3, 4 ಅಂಕದ ಪ್ರಶ್ನೆಗಳು 2 ಕೊಟ್ಟಿದ್ದಾರೆ. ಅದರಲ್ಲಿ 23ನೇ ಪ್ರಶ್ನೆ, 40 ವಿದ್ಯಾರ್ಥಿಗಳಿರುವ ತರಗತಿಯೊಂದನ್ನು ಚಟುವಟಿಕೆಯೊಂದಕ್ಕಾಗಿ ತಲಾ 4 ವಿದ್ಯಾರ್ಥಿಗಳಂತೆ ಗುಂಪು ಮಾಡಲಾಗಿದೆ. ಚಟುವಟಿಕೆಗಳನ್ನು ನಿರ್ವಹಿಸಲು ಪ್ರತಿ ಗುಂಪಿಗೆ 3 ಮೀಟರ್ ಅಳತೆಯ ಹಗ್ಗ ಬೇಕಾಗಿದೆ. ಹಾಗಾದರೆ ಇಡೀ ತರಗತಿಗೆ ಎಷ್ಟು ಅಳತೆಯ ಹಗ್ಗ ಬೇಕಾಗಿದೆ? ವಿದ್ಯಾರ್ಥಿಗಳ ಸರಿಯಾಗಿ ಗಮನಿಸಿ, ಇಲ್ಲಿ 40 ವಿದ್ಯಾರ್ಥಿಗಳಿರುವ ತರಗತಿಯೊಂದನ್ನು ಎಂದು ಕೊಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ಗಮನಿಸಿ, ತರಗತಿಯ ವಿದ್ಯಾರ್ಥಿಗಳ ಸಂಖ್ಯೆ 40, 4 ವಿದ್ಯಾರ್ಥಿಗಳಂತೆ ಮಾಡಿದಾಗ 10 ಗುಂಪುಗಳಾಗುತ್ತವೆ. ಪ್ರತಿ ಗುಂಪಿಗೆ ಹಗ್ಗ 3 ಮೀಟರ್ ಅಳತೆಯಾಗಿದೆ. ಹಾಗಾಗಿ ಇಡೀ ತರಗತಿಯ ಚಟುವಟಿಕೆ ನಿರ್ವಹಿಸಲು ಬೇಕಾಗುವ ಅಳತೆಯ ಹಗ್ಗ 3 × 10, ಒಟ್ಟು 3ರಿಂದ 10 ಗುಣಿಸಿದಾಗ 30 ಮೀಟರ್ ಆಗುತ್ತದೆ. ವಿದ್ಯಾರ್ಥಿಗಳೇ, ಒಟ್ಟು ನಮಗೆ 30 ಮೀಟರ್ ಹಗ್ಗ ಬೇಕಾಗುತ್ತದೆ. ಕೊನೆಯ ಪ್ರಶ್ನೆ ವಿದ್ಯಾರ್ಥಿಗಳೇ, ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯ ಕೊನೆಯ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 24. ಒಂದು ರೈಲು ಗಾಡಿಯು ಒಂದು ಗಂಟೆಯಲ್ಲಿ 225 ಕಿಲೋಮೀಟರ್ ಚಲಿಸುತ್ತದೆ. ಒಂದು ದಿನದಲ್ಲಿ ಚಲಿಸುವ ದೂರವನ್ನು ಗರಿಷ್ಠ ಸ್ಥಾನದ ಬೆಲೆಗೆ ಅಂದಾಜು ಮಾಡಿರಿ. ಇಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ, ಒಂದು ರೈಲು ಗಾಡಿ ಗಂಟೆಗೆ 225 ಕಿಲೋಮೀಟರ್ ಚಲಿಸುತ್ತದೆ. ಹಾಗಾಗಿ ಒಂದು ದಿನದಲ್ಲಿ ಚಲಿಸುವ ದೂರ ಒಂದು ದಿನಕ್ಕೆ 24 ಗಂಟೆ. ನಿಮಗೆ ಗೊತ್ತಿರುವ ಹಾಗೆ ಒಂದು ದಿನಕ್ಕೆ ಒಟ್ಟು 24 ಗಂಟೆಗಳಿವೆ. ಒಂದು ಗಂಟೆಗೆ 225 ಕಿಲೋಮೀಟರ್ ಆದರೆ 24 ಗಂಟೆಗೆ ಇಲ್ಲಿ 225 ಇಂಟು 24 ಗುಣಿಸಿದಾಗ ಬರ್ತಕ್ಕಂಥ ಕಿಲೋಮೀಟರ್ 5400 ದೂರವನ್ನು ಚಲಿಸುತ್ತದೆ. ಈಗ 5400ರ ಗರಿಷ್ಠ ಸ್ಥಾನ 1000. ಈ ಗರಿಷ್ಠ ಸ್ಥಾನ ಬೆಲೆಯನ್ನು ಅಂದಾಜಿಸಿದಾಗ ನಮಗೆ ದೊರೀತಕ್ಕಂಥದ್ದು 5000 ಕಿಲೋಮೀಟರ್ ಆಗುತ್ತದೆ ವಿದ್ಯಾರ್ಥಿಗಳೇ. ಏಕೆಂದರೆ ಇಲ್ಲಿ ಗರಿಷ್ಠ ಸಂಖ್ಯೆ 1000 ಆಗಿರೋದ್ರಿಂದ ನಾವು 100 ಸ್ಥಾನವನ್ನು ನೋಡಿದಾಗ 100 ಸ್ಥಾನದಲ್ಲಿ 4 ಇದೆ. ಹಾಗಾಗಿ ಅದು 0 ಆಗುತ್ತದೆ ಮತ್ತು 5000 ಆಗುತ್ತದೆ. ವಿದ್ಯಾರ್ಥಿಗಳೇ, ಸಂಪೂರ್ಣವಾಗಿ ಈ ಒಂದು 5ನೇ ತರಗತಿಯ ಮೌಲ್ಯಾಂಕನ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಕ್ಕಂಥ ಪ್ರಯತ್ನ ಮಾಡಿದ್ದೇವೆ. ಹಾಗಾಗಿ ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದಿನ ವಿಡಿಯೋಗಳನ್ನು ಮಾಡಲು ನಮಗೆ ಸಹಕರಿಸಿ. ಧನ್ಯವಾದಗಳು.